ಎದ್ದೈತಿಲ್ಲ ದಿನ ಹುಡುಗಿ, ಸಾಲಿಗೆ ಹೊಕ್ಕೈತೋ ಇಲ್ಲೋ? ಇಷ್ಟೊತ್ತಾತು. ಗೌರಿ, ಏ ಗೌರಿ, ಸೋಮವಾರ ಬೇರೆ ಇವತ್ತ, ಸಾಲ ಏನಾರ ಸೂಟಿ ಐತನ ಮತ್ತೆ? ಇಲ್ಲ, ಸೂಟಿ ಇದ್ರೆ ಹೇಳ್ತಿದ್ಲು ನಾಳೆ ಸಾಲಿಗೆ ಹೊಕ್ಕನಂತ ಹೇಳ್ಯಾಳ. ಮತ್ತೆ ಮುಂಜಾನೆ ಮರೆತು ಮಕ್ಕೊಂಡಾಳೆ, ಆಮೇಲೆ ಇವತ್ತು ಏನಾರ ರವಿವಾರ ಮಾಡ್ಯಾಳ. ತಡಿ, ನಾನು ಹೊಕ್ಕನ. ಏನಮ್ಮ, ಯಾಕೆ ಕರೆದಿ? ನಾ ರೆಡಿ ಆಗಾಕತ್ತೇನೆ ಕಾಲೇಜ್ಗೆ ಹೋಗಾಕ. ತಯಾರಾಗಕತ್ತಿದ್ದೇನ? ನಾ ಇನ್ನ ಮಕ್ಕೊಂಡಾಳ, ಏನ್ ಮಾಡ್ಯಾಳ ಅಂತ ಕರಿಯಾಕತ್ತನ ನೋಡಿ. ಇನ್ನ ಟೈಮ್ ಆಗಿಲ್ಲ ನಾ ನಿನಗ ಎಟ್ಟೊತ್ತಾತಲ್ಲ ಮತ್ತೆ ಆಗಳಿಂದ ಕರಿಯಾಕತ್ತನ. ಬಾ, ಊಟ ಮಾಡುವ, ಊಟ ಮಾಡಿ ಹೋಗ್ಬಾ. ತಯಾರಾಗಿಲ್ಲ ಇನ್ನ? ಹ್ಞೂ ಅಮ್ಮ, ತಯಾರಾಗಿನಿ. ನಾಷ್ಟಕ್ಕೆ ಏನ್ ಮಾಡಿ? ರೊಟ್ಟಿ ಮಾಡಿ ನೋಡ್ದ, ತಿನ್. ಬಿಸಿ ಬಿಸಿ ರೊಟ್ಟಿ, ಬದ್ನಿಕಾಯಿ ಪಲ್ಲೆ, ಒಲಿ ಮೇಲೆ ಅನ್ನಕ್ಕೂ ಇಟ್ಟನ, ಅದು ಆತ. ಊಟ ಮಾಡು. ಅಮ್ಮ, ರೊಟ್ಟಿ ಯಾಕೆ ಮಾಡಿ? ರೊಟ್ಟಿ ಪಲ್ಯ ಯಾಕೆ ಮಾಡಿ? ನಾಷ್ಟ ಮಾಡ್ಬೇಕಿತ್ತು ಏನಾದ್ರೂ. ನನಗೆ ರೊಟ್ಟಿ ಪಲ್ಯ ಬೇಡ. ಏನಿನ ಹುಚ್ಚು ಹುಡುಗಿ, ನಾಷ್ಟ ಏನ್ ಮಾಡ್ತಿ? ನಾಷ್ಟ ಅಂತ ಬಿಸಿ ಬಿಸಿ ರೊಟ್ಟಿ ಮಾಡೀನಿ. ರೊಟ್ಟಿ ಬದ್ನಿಕಾಯಿ ಪಲ್ಯ ಹಚ್ಕೊಂಡ್ ನಾಲ್ಕು ರೊಟ್ಟಿ ತಿನ್ನಂದ್ರ ಗಟ್ಟೆಕ್ಕಿ ಶಕ್ತಿ ಬರ್ತೈತಿ. ಅದೇನ್ ನಾಷ್ಟ ತಿನ್ನೋದು ಮುಂಜಾನೆ? ತಿನ್ನಿ ಒಂದು ರೊಟ್ಟಿ, ಕೆಳಕುಂದ್ರ ಹಚ್ಕೊಡ್ತೀನಿ ಕುಂದ್ರ. ಯಮ್ಮ, ರೊಟ್ಟಿ ಪಲ್ಯ ವಲ್ಲ, ಅದ್ರಾಗೂ ನೀ ಬದ್ನಿಕಾಯಿ ಪಲ್ಯ ಮಾಡಿ. ಯಮ್ಮ, ನಂಗೆ ಬದ್ನಿಕಾಯಿ ಪಲ್ಯ ಬೇಡ. ಏನ್ ಹುಡುಗರ ಏನೋ, ನಾಷ್ಟ ಏನ್ ತಿನ್ನೋದ್ಲೆ ಅದನ್ನ? ಹರಿಯಾಗಿ ಹೇಳುತ್ತಲೇ ಬಿಸಿ ಬಿಸಿ ರೊಟ್ಟಿ, ಅನ್ನ, ಸಾರ, ಪಲ್ಯ ತಿನ್ಬೇಕು, ಕಸು ಬರ್ತೈತಿ. ನಾವು ನಮ್ಮ ಅವುಗಳೆಲ್ಲ ರೊಟ್ಟಿ ಮಾಡಿಲ್ಲ ಅಂದ್ರೆ ರಾತ್ರಿ ಉಳಿದಿದ್ದು ರೊಟ್ಟಿ ತಗೊಂಡ್ ಅವನ ತಿಂದು ಅವನ ಬುತ್ತಿ ಕಟ್ಕೊಂಡ ದನ ಮೇಸಾಕ್ ಹೋಗಿದ್ದೀವಿ. ನೀವ ನಾಷ್ಟ ಬೇಕಂತ ಕೇಳ್ತೀರಿ ಈಗ. ಇವನ ತಿನ್ಬಾ, ರೊಟ್ಟಿ ತಿನ್ಬೇಕು, ರೊಟ್ಟಿ ಪಲ್ಯ ತಿಂದ್ರೆ ಕಸು ಬರ್ತೈತಿ. ಯಮ್ಮ, ನನಗೆ ರೊಟ್ಟಿ ಪಲ್ಯ ಬೇಡ. ನೀನು ದನ ಮೇಸಾಕ್ ಹೋಗಿದ್ದಿಲ್ಲ, ಅದಕ್ಕೆ ನೀನು ರೊಟ್ಟಿ ಪಲ್ಯ ತಿಂದು ಗಟ್ಟಿಯಾಗಿ ಹೋಗಿದ್ದಿ. ನಾ ಏನ ಕಾಲೇಜ್ಗೆ ಹೋಗ್ತೀನಿ, ಅದಕ್ಕೆ ನನಗೆ ನಾಷ್ಟ ಮಾಡ್ಕೊಡಮ್ಮ. ಹೇಳಿದ್ದು ಕೇಳದೆ ಇಲ್ಲ ನೀವು ಹುಡುಗಿ. ನಾಷ್ಟ ಏನ್ ತಿಂತಿಲ್ಲ ಅದನ್ನ ರೊಟ್ಟಿ ಪಲ್ಯ ತಿನ್ನೋದು ಬಿಟ್ಟ? ಏ ಕಟ್ಕೋ, ಬುತ್ತಿರ ಕಟ್ಕೋ ಇದನ್ನ, ಅಲ್ಲೇ ಸಾಲಕ್ಕೆ ತಿನ್ನಂತೆ. ಈಗ ನಾಷ್ಟ ಏನ್ ಬೇಕು ನಿನಗೆ? ಉಪ್ಪಿಟ್ಟು ಮಾಡ್ಲ್ಯೋ, ನಾ ಅವಲಕ್ಕಿ ಮಾಡ್ಲ್ಯೋ? ಬುತ್ತಿ ಕಟ್ಕೊಂಡು ಹೋಗ್ಬೇಕಾ ರೊಟ್ಟಿ ಪಲ್ಯ? ಯಮ್ಮ, ಹ್ಞೂ ಕಟ್ಕೊಂಡು ಹೋಗ್ತಾನೆ. ನನಗೆ ಅವಲಕ್ಕಿ ಮಾಡ್ಕೊಡಮ್ಮ, ಅವಲಕ್ಕಿ. ಹ್ಞೂ ಆತಾತ, ಬುತ್ತಿ ಕಟ್ಕೋ, ಅವಲಕ್ಕಿ ಮಾಡ್ತೀನಿ ತಿನ್ನುವಂತೆ. ಹ್ಞೂ ಅಮ್ಮ, ನೀ ಅವಲಕ್ಕಿ ಮಾಡಿ ನಾನು ಕರಿ, ನಾನು ಬರ್ತೀನಿ. ನಾಳೆ ಬುಕ್ಸ್ ಎಲ್ಲ ಹಂಗ ಹರಿವು ಬಿಟ್ಟಿನಿ ಹೊರಗ, ಅವನ್ನೆಲ್ಲ ಬ್ಯಾಗ್ ಒಳಗೆ ಹಾಕಿ ಕರೆಕ್ಟಾಗಿ ಇಟ್ಟು ಬರ್ತೇನೆ. ಅವನ್ನೆಲ್ಲ ಆಗ ಓದುದು ಬರೀದು ಆದ್ಮೇಲೆ ಚೆನ್ನಾಗಿ ಪಾಟಿಕೆ ಚೀಲಕ್ಕೆ ಹಾಕಿ ಇಟ್ಟು ಬಿಡ್ಬೇಕು. ಈಗ ಸಾಲಿಗೆ ಹೋಗೋ ಹೊತ್ನ್ಯಾಗ ಅವನ್ನೆಲ್ಲ ಹಾಕೋತ ನಿಂದಿರ್ತಿ. ಚಂದಂಗೆ ಊಟ ಮಾಡಂಗಿಲ್ಲ ಬಿಡಂಗಿಲ್ಲ. ಹೋಗ ಹಾಕಿಟ್ಟು ಬರೋಗ. ಹ್ಞೂ ಅಮ್ಮ, ಹಾಕಿಟ್ಟು ಬರ್ತೀನಿ. ಬಿಸಿ ಬಿಸಿ ರೊಟ್ಟಿ ತಿನ್ನೋದು ಬಿಟ್ಟ. ಅಜ್ಜ ಆಲದ ಮರ, ಅಜ್ಜಿ ಬೇವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ. ಅಜ್ಜ ಆಲದ ಮರ, ಅಜ್ಜಿ ಬೇವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ.
ಗೌರಿ, ಇನ್ನೂ ಹಾಕೊಂಡಿಲ್ಲ ನಾ ಹುಡುಗಿ? ದೌಡ್ ದೌಡ್ ತಯಾರಾಗ್ಬೇಕು. ಮಳಿ ಬಿದ್ದು ಈಗ ಒಂದಿಟ್ಟು ಬರು ಬಿದ್ದೈತಿ, ಬರು ಬಿದ್ದಾಗ ಹೋಗಂಗಿಲ್ಲ. ಮಳಿ ದೋತ್ ಬರ್ತಿರ್ತೈತಿ, ಅವಾಗ ಹೋಗಾಕ ನಿಂದಿರ್ತಿ. ಎಲ್ಲ ತೋಸ್ಕೊಂಡ ತಪ್ಪನ ಅರ್ಬಿ ತೋಸ್ಕೊಂಡ್ ಹೊಕ್ಕಿ. ಬಾ, ಮೊದಲು ಅವಲಕ್ಕಿ ತಿನ್ನು, ಮತ್ತೆ ಹಿಂದಾಗಡೆ ಯಾರಿದಂದ್ರೆ ಸಿಹಿ ಹತ್ತದಿಲ್ಲ. ಮೊದಲು ಅವಲಕ್ಕಿ ತಿನ್ನು, ಈ ಕಡೆ ತಯಾರಾಗ.
ಅವಲಕ್ಕಿ ಮಾಡಿವಿ ಇಷ್ಟು ಜಲ್ದಿ ತಾಮ.
ಹಾಂ ತಿನ್, ಕುತ್ಕೊಂಡ್ ತಿನ್. ಬುತ್ತಿನೂ ಕಟ್ಟಿನ ನಾನು, ನೀ ತಯಾರಾಗಿ ಬಾ.
ಅಮ್ಮ, ನಾ ಹೋಗಿ ಬರ್ತೀನಿ ಕಾಲೇಜ್ಗೆ.
ತಯಾರಾದಿ? ಅವಲಕ್ಕಿ ತಿಂದಿಲ್ಲ ಅದನ್ನೆಲ್ಲ? ಹ್ಞೂ, ಹೋಗಿ ಬಾ, ಹುಷಾರ ನೋಡು. ಏನ ಮಳಿ ಅದು ಬರ್ತೈತಿ.
ಹ್ಞೂ ಅಮ್ಮ, ಎಲ್ಲ ಅವಲಕ್ಕಿ ತಿಂದೇನು. ಹೋಗಿ ಬರ್ತೀನಮ್ಮ ನಾ ಕಾಲೇಜ್ಗೆ.
ಹ್ಞೂ, ಹೋಗಿ ಬಾ. ಏ ಅಲ್ಲ ಹುಡುಗಿ, ಅತ್ತಾಗೆ ಕುಂಟಿ? ಇಲ್ಲೇ ಮುಂದಾಶ್ ಹೋಗ್ಲಾ ಅತ್ತಾಗ್ಯಾಕ?
ಅಯ್ಯೋ ಅಮ್ಮ, ಮನಿ ಮುಂದೆ ನೋಡಲೆ ಎಷ್ಟು ರಾಡಿಗೈತಿ, ಅದಕ್ಕೆ ಇಲ್ಲೇ ಮನೆಯಿಂದ ಆಶೋಕ ನಾನು.
ಹ್ಞೂ, ಆತಾತ್, ಹೋಗಿ ಬಾ. ಇದೊಂದು ರಾಡಿನ, ರೋಡ್ ತುಂಬ ರಾಡಿನ, ಸೊಕಾಸ ಹೋಗಿ ಬಾ.
ಹ್ಞೂ ಅಮ್ಮ, ಏನ್ ಮಾಡಕತ್ತೀವಿ? ಹೂ ಕೀಳಾಕತ್ತೇನ?
ಹ್ಞೂನ ಪಾರ್ವತಿ, ಹೂ ಕೇಳಾತ್ ನೋಡು. ಹುಡುಗಿನ ಸಾಲಿಗೆ ಹೋತ, ಈಗ ಪೂಜೆ ಮಾಡ್ಬೇಕಿನ್ನ. ಈಗ ಹುಟ್ಟು ಕೆಲಸ ಆತ, ಪೂಜೆ ಮಾಡ್ಬೇಕಂತೇಳಿ ಒಂದು ನಾಲ್ಕು ಹೂ ಕಿತ್ಕೋಬೇಕಂತ ಬಂದು ನೋಡು. ನಿಂದ ಕೆಲಸದು ಆತನ?
ಇನ್ನ ಏನು ಕೆಲಸ ಇಲ್ಲ ನೋಡಮ್ಮ ನಂದು. ಇಲ್ಲೇ ಮಾಲಕ್ಕರ ಮನೆಗೆ ಹೊಂಟಿದ್ನೆ, ನೀ ಕಂಡಲ್ಲ ಹಂಗ ಮಾತಾಡ್ಸಿನಿ. ಎಲ್ಲ ಕೆಲಸ ಆಗಿರ್ಬೇಕು ನಿಂದೀಗ. ಎಲ್ಲ ಕೆಲಸ ಆತು, ಮೊಮ್ಮಗಳನ್ನ ಸಾಲಿಗೂ ಕಳ್ಸಿದಿ.
ಹಾಂ, ಹ್ಞೂನ ಪಾರ್ವತಿ, ಮೊಮ್ಮಗಳ ಸಾಲಿಗೆ ಹೋತ. ಸಾಲಿಗೆ ಬುತ್ತಿ ಕಟ್ತನಲ್ಲ, ಅಡ್ಗಿನೂ ಮಾಡೇ ಬಿಟ್ನಿ ಹಂಗೆ. ಅದಕ್ಕೆ ಇನ್ನು ಪೂಜೆ ಉಳ್ದೈತಿ, ಪೂಜೆ ಮಾಡ್ತೀನಿ.
ಚಲೋ ಬಿಡಮ್ಮ ನಿಂದ, ಎಲ್ಲ ಕೆಲಸನೂ ಮುಗೀತಿ, ಮೊಮ್ಮಗಳನ್ನ ಸಾಲಿಗೂ ಕಳ್ಸಿದಿ. ನಿನ್ನ ಮೊಮ್ಮಗಳು ಪುಣ್ಯನ ಮಾಡ್ಯಾಳಮ್ಮ ನಿನ್ನ ಪಡ್ಯಾಕ. ಯಾವ ಜನ್ಮದ ಪುಣ್ಯನ ನೀ ಅಮ್ಮಾಗ ಸಿಕ್ಕಿ.
ಏನು ಪುಣ್ಯ ಮಾಡಿದ್ ಬಿಡ್ಲಿ, ಅಪ್ಪ ಅವನ್ ಬಿಟ್ಟ ಅಪ್ಪ ಅವ ಇರ್ಲಾರ್ದ ನನ್ನ ಕಡೆ ಬೆಳೆಯೋಂಗಾಗೈತೆ ನೋಡು.
ಅವ್ರ ಅಪ್ಪ ಅವ್ವ ಇದ್ರು ನಿನಗತೆ ನೋಡ್ಕೋತಿದ್ರು ಇಲ್ಲ ಏನೋ ಅಮ್ಮ, ಮತ್ತೆ ಅಷ್ಟು ಚಂದ ನೀ ನಿನ್ನ ಮೊಮ್ಮಗಳು ನೋಡ್ಕೋತಿ.
ಹೆಂಗೋ ಯಾಕಾಗಲ್ತಕ ನನ್ನ ಮೊಮ್ಮಗಳೊಂದು ಚಂದಿದ್ರೆ ಸಾಕು ನೋಡು. ಹ್ಞೂ, ಅಂದಂಗೆ ನೀ ಎತ್ತ ಕುಂಟಿದ್ದಿ?
ನಾನ ಇಲ್ಲೇ ಮಾಲಕ್ಕರ ಮನೆಗೆ ಹೊಂಟಿದ್ನಿ. ನಾಷ್ಟ ಮಾಡಕತ್ತಿದ್ನಿ, ಉಪ್ಪಿಟ್ಟಿಗೆ ಕರಿಬೇಕಾತ. ಅದಕ್ಕೆ ಅವ್ರ ಹಿತ್ತಲಾಗ ಒಂದ್ ಎರಡು ಕಡ್ಡಿ ಕಿತ್ಕೊಂಡ್ಬರ್ಬೇಕಂತ ಹೊಟ್ಟದ ನೋಡು. ಹೌದೇನಾ? ಇಲ್ಲೇ ಆಯ್ತು ಬಾ, ನಮ್ಮ ಮನ್ಯಾಗ ಒಂದ್ ಎರಡು ಕಡ್ಡಿ ಕೊಡ್ತೀನಿ. ನಿಮ್ಮ ಮನ್ಯಾಗ ಐತೆ ಅಮ್ಮ? ಕೊಡ್ಬಾ ಹಂಗಾರೆ, ಯಾರ ಕಡ್ಡಿ ಕೊಡ್ಬಾ. ಹ್ಞೂ ಆಯ್ತು ಬಾ, ಕೊಡ್ತೀನಿ. ನಾನು ಮೊನ್ನೆ ಸಂತ್ಯಾಗ ತಂದನು.